ಈ ವರ್ಷ 2024ರ ನವರಾತ್ರಿ ದುರ್ಗಾದೇವಿ ವಾಹನ ಆಗಮನದಿಂದ ಭೂಮಿಗೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ 2024ರಲ್ಲಿ ದುರ್ಗಾದೇವಿ ಯಾವ ವಾಹನದ ಮೇಲೆ ಬರ್ತಾಳೆ, ದುರ್ಗಾದೇವಿಯ ಸವಾರಿ ಮಹತ್ವ ಏನು, ದುರ್ಗಾದೇವಿ ಭೂಮಿಗೆ ಬರುವ ವಿಧಾನ, ಈ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ವರ್ಷದಂತೆ ಈ ವರ್ಷವೂ ದುರ್ಗಾದೇವಿ ನವರಾತ್ರಿ ಸಮಯದಲ್ಲಿ ಭೂಮಿಗೆ ಆಗಮಿಸುತ್ತಾಳೆ ಎಂಬುದು ನಂಬಿಕೆ ಇದೆ. ದುರ್ಗಾದೇವಿ ನವರಾತ್ರಿಯಲ್ಲಿ ಭೂಮಿಗೆ ಬರುವಾಗಲೆಲ್ಲ ಒಂದೊಂದು ವಾಹನವನ್ನೇರಿ, ಅಂದರೆ ಸವಾರಿಯನ್ನೇರಿ ಭೂಮಿಗೆ ಬರ್ತಾಳೆ. ಈಕೆಯ ಸವಾರಿಯು ಬ್ರಹ್ಮಾಂಡದ ಭವಿಷ್ಯವನ್ನು ಹೇಳುತ್ತದೆ. 2024ರ ನವರಾತ್ರಿಯಲ್ಲಿ ದುರ್ಗಾದೇವಿ ಯಾವ ವಾಹನವನ್ನೇರಿ ಭೂಮಿಗೆ ಬರ್ತಾಳೆ? ಈ ಸವಾರಿ ದೇವಿ ನೀಡುತ್ತಿರುವ ಅಶುಭ ಸೂಚನೆಯೇ ಅಥವಾ ಶುಭ ಸೂಚನೆಯೇ? ದುರ್ಗಾದೇವಿಯ ಆಗಮನ ಮತ್ತು ನಿರ್ಗಮನದ ವಾಹನವು ಹಿಂದೂ ಧರ್ಮದಲ್ಲಿ ಗಣನೀಯವಾಗಿದೆ. ಇದು ಪ್ರಪಂಚದ ಭವಿಷ್ಯ, ಪ್ರಕೃತಿ, ಬೆಳೆಗಳು ಮತ್ತು ಮಾನವ ಜೀವನದ ಭವಿಷ್ಯವನ್ನು ದುರ್ಗಾದೇವಿಯು ಆಗಮಿಸುವ ವಾಹನವು ಪ್ರತಿನಿಧಿಸುತ್ತದೆ. 2024ರ ನವರಾತ್ರಿಗೆ ದುರ್ಗಾದೇವಿಯ ವಾಹನ. ಈ ವರ್ಷ ಶಾರದೀಯ ನವರಾತ್ರಿ ಗುರುವಾರದಂದು ಪ್ರಾರಂಭವಾಗಿದೆ. ಅದರಂತೆ ದುರ್ಗಾದೇವಿ ವಾಹನವು ಪಲ್ಲಕ್ಕಿಯಾಗಿರುತ್ತದೆ. ಗುರುವಾರದಂದು ನವರಾತ್ರಿ ಆರಂಭವಾದಾಗ ದೇವಿಯು ಪಲ್ಲಕ್ಕಿ ಅಥವಾ ಉಯ್ಯಾಲೆಯ ಮೂಲಕ ಭೂಮಿಗೆ ಆಗಮಿಸುತ್ತಾಳೆ ಎಂದು ಶಾಸ್ತ್ರ ಹೇಳುತ್ತದೆ. ದೇವಿ ಪಲ್ಲಕ್ಕಿಯ ಮೇಲೆ ಆಗಮಿಸುವುದು ಮಂಗಳಕರವೇ ಅಥವಾ ಅಮಂಗಳಕರವೇ ಎಂದರೆ, ಶಾಸ್ತ್ರದಲ್ಲಿನ ನಂಬಿಕೆಗಳ ಪ್ರಕಾರ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯು ಪಲ್ಲಕ್ಕಿಯ ಮೇಲೆ ಭೂಮಿಗೆ ಆಗಮಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಇದು ಸಂಭಾವ್ಯ ಆರ್ಥಿಕ ಕುಸಿತ, ವ್ಯಾಪಾರ ನಿಶ್ಚಲತೆ, ಹೆಚ್ಚಾದ ಹಿಂಸೆ, ಜಾಗತಿಕವಾಗಿ ಸಾಂಕ್ರಾಮಿಕ ರೋಗಗಳ ಹರಡುವಿಕೆ ಮತ್ತು ಅಸ್ವಾಭಾವಿಕ ವಿಪತ್ತುಗಳನ್ನು ಸೂಚಿಸುತ್ತದೆ. ಈ ಅಶುಭ ಚಿಹ್ನೆಯು ತಳಮಳವನ್ನು ಉಂಟುಮಾಡುತ್ತದೆ ಹಾಗೂ ಇದು ಮುಂದೆ ಸವಾಲಿನ ಅವಧಿಯನ್ನು ಸೂಚಿಸುತ್ತದೆ. ದೇವಿ ಆಗಮಿಸುವ ವಾಹನದ ಮಹತ್ವವೇನು ಅಂದರೆ, ದೇವಿ ಭಾಗವತ ಪುರಾಣದಲ್ಲಿ ದುರ್ಗಾದೇವಿ ನವರಾತ್ರಿಯ 9 ದಿನಗಳ ಕಾಲ ಭೂಮಿಯಲ್ಲಿ ನೆಲೆಸಲು ಯಾವ ವಾಹನವನ್ನು ಅಥವಾ ಸವಾರಿಯನ್ನು ಆಯ್ದುಕೊಳ್ಳುತ್ತಾಳೆ ಎಂಬುದರ ಕುರಿತು ವಿವರವಾಗಿ ಉಲ್ಲೇಖಿಸಲಾಗಿದೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ದುರ್ಗಾದೇವಿಯ ಆಗಮನದ ವಾಹನವು ವಾರದ ಆಯಾ ದಿನಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಸೋಮವಾರ ಅಥವಾ ಭಾನುವಾರದಂದು ಪ್ರಾರಂಭವಾಗುವ ನವರಾತ್ರಿಯು ಆನೆಯ ಮೇಲೆ ಅವಳ ಆಗಮನವನ್ನು ಸೂಚಿಸುತ್ತದೆ. ಆದರೆ ಶನಿವಾರ ಅಥವಾ ಮಂಗಳವಾರ ಅವಳ ಕುದುರೆಯ ಮೇಲೆ ಆಗಮನವನ್ನು ಸೂಚಿಸುತ್ತದೆ. ಗುರುವಾರ ಅಥವಾ ಶುಕ್ರವಾರ ಪಲ್ಲಕ್ಕಿಯಲ್ಲಿ ಮತ್ತು ಬುಧವಾರ ದೋಣಿಯಲ್ಲಿ ಆಕೆಯ ಆಗಮನವನ್ನು ಸೂಚಿಸುತ್ತದೆ. ಈ ಪವಿತ್ರ ಸಂಪ್ರದಾಯವು ಪ್ರತಿದಿನವೂ ಒಂದು ವಿಶಿಷ್ಟವಾದ ದೇವಿಯ ಸವಾರಿಯೊಂದಿಗೆ ಸಂಬಂಧವನ್ನು ಹೊಂದಿರುತ್ತದೆ. ಇದು ದೇವಿಯ ದೈವಿಕ ಪ್ರಯಾಣವನ್ನು ಸಂಕೇತಿಸುತ್ತದೆ ಮತ್ತು ಶಾಸ್ತ್ರದ ಮೇಲೂ ಪ್ರಭಾವ ಬೀರುತ್ತದೆ.
ಈ ಅಶುಭ ಸಂಖ್ಯೆಯನ್ನು ಸೂಚಿಸುವ ನವರಾತ್ರಿ 2024ರ ದೇವಿಯ ವಾಹನದ ಆಗಮನವು ಮುಂದಿನ ದಿನಗಳಲ್ಲಿ ಏನಾಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ HK TV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.